ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿಯನ್ನು ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸೀತಾರಾಮಯ್ಯ ತನ್ನ ಅತಿ ಲೋಲುಪತೆಯಿಂದ, ಅಂದರೆ ಅತಿ ಆಸೆ, ಅತಿ ಕಾಮದಿಂದಾಗಿ ಒಬ್ಬ ಹುಡುಗಿ ತಿಲಕ ಅಂತಿರ್ತಾಳೆ, ಅವಳ ಮೇಲೆ ಆಕ್ರಮಣ ಮಾಡ್ತಾನೆ. ಅವಳು ಇವನ ಒಂದು ಹಿಂಸೆಯನ್ನು ಸಹಿಸಲಾರದೆ ಮೂರ್ಛೆ ಹೋಗ್ತಾಳೆ. ಆಗ ಇನ್ನು ಇದೊಂದು ದೊಡ್ಡ ತಾಪತ್ರಯ ಬರುತ್ತೆ ಅಂತ ಅವನು ಅಂದ್ಕೊಳ್ಳೋ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ನಾರಾಯಣ ಶಾಸ್ತ್ರಿ ಬರ್ತಾನೆ. ಬಂದವನು ಅವಳನ್ನು ಎಚ್ಚರಿಕೆ ಆಗೋ ಹಾಗೆ ಮಾಡ್ತಾನೆ. ಇದರಿಂದಾಗಿ ಅವರಿಬ್ಬರು ದುಷ್ಟರನ್ನು ಸ್ನೇಹಿತರಾಗಿ ಹೋಗ್ತಾರೆ. ಆ ನಂತರ ಅದರ ಅಂದರೆ ಆ ತಿಲಕನ ಬದಲಿಗೆ ಇನ್ನೊಬ್ರು ಯಾರಾದರೂ ಮೂರ್ಛೆ ಹೋಗ್ತಾರೆ ಅಂತ ಕೂಡ ಹೇಳಿರ್ತಾನೆ. ಆ ಸಮಯಕ್ಕೆ ಸರಿಯಾಗಿ ಸೀತಾರಾಮಯ್ಯನ ಹೆಂಡತಿ ಸುಶೀಲಮ್ಮ ಮೂರ್ಛೆ ಹೋಗ್ತಾಳೆ. ಇದರಿಂದ ಅವ್ರಿಗೆ ಅವರ ಕಾರ್ಯ ಸುಗಮವಾಗಿ ಆಗತ್ತೆ. ತಿಲಕ ಎಚ್ಚೆತ್ಕೋತಾಳೆ. ಆಮೇಲೆ ಅವಳಿಗೊಂದಷ್ಟು ದುಡ್ಡು ಕೊಟ್ಟು ಕಳಿಸಿದ ಮೇಲೆ ಇವರಿಬ್ಬರು ತುಂಬ ಹಳೆ ಸ್ನೇಹಿತರೇನೋ ಅನ್ನೋ ಹಾಗೆ ಮಾತಾಡ್ತಾ ಕೂತ್ಕೊಳ್ತಾರೆ. ಮಾತಾಡಿ ಎಲ್ಲ ಆದ ನಂತರ ನಾನು ಹೋಗ್ತೀನಿ, ಇಲ್ಲೇ ಎಲ್ಲಾದರೂ ಮಲ್ಕೊಂಡಿದ್ದು ಬೆಳಗ್ಗೆ ಜಾಜಿಹಳ್ಳಿಗೆ ಹೋಗ್ತೀನಿ ಅಂತ ಹೇಳಿದಾಗ, ಬೇಡ ಪರವಾಗಿಲ್ಲ ಇಲ್ಲೇ ಇರು ಅಂತ ಹೇಳಿಬಿಟ್ಟು ಸೀತಾರಾಮಯ್ಯ ತಮ್ಮ ಮನೆಯಲ್ಲೇ ಒಂದು ಕೋಣೆಯಲ್ಲಿ ಅವನನ್ನು ಮಲ್ಕೊಳಕ್ ಬಿಡ್ತಾನೆ. ಇನ್ನೇನಾದ್ರೂ ಬೇಕಾ ನಿನಗೆ ಅಂತ ಕೇಳಿದಾಗ, ಬಾಟಲ್ ಕೊಟ್ಟರೆ ಯಾರು ಬೇಡ ಅಂತಾರೆ ಅನ್ನೋ ಹಾಗೆ ಶಾಸ್ತ್ರಿ ಮುಖ ಮಾಡ್ತಾನೆ. ಅದನ್ನು ಅರಿತುಕೊಂಡು ಸೀತಾರಾಮಯ್ಯ ಅವನಿಗೆ ಒಂದು ವಿಸ್ಕಿ ಶೀಶೆಯನ್ನು ತಂದು ಕೊಡ್ತಾನೆ. ಇನ್ನೇನಾದರೂ ಬೇಕಾ ಅಂದ್ಬಿಟ್ಟು ಆ ಕಡೆ ಆ ಹಾದು ಹೋದ ಅಡಿಗೆಯವಳ ಕಡೆಗೂ ಕೂಡ ಸೀತಾರಾಮಯ್ಯ ನೋಡಿದಾಗ ಶಾಸ್ತ್ರಿಗೆ ತಕ್ಷಣ ಅರ್ಥ ಆಗತ್ತೆ, ಅವನಿಗೆ ಬೇಕು ಹೆಂಗಸು ಅಂತ ಅನ್ಸಿರುತ್ತೆ. ಆದರೂ ಕೂಡ ಬಿಗುಮಾನದಿಂದ ಸದ್ಯಕ್ಕೆ ಬೇಡ ಅಂತಾನೆ. ಆ ಕ್ಷಣ ಅವನ ಮನಸ್ಸು ಜಾಜಿಹಳ್ಳಿಗೆ ಹೋಗುತ್ತೆ. ಅರವಂಟಿಗೆಯಲ್ಲಿ ಅವನು ಬಿಟ್ಟು ಬಂದ ಆ ಹೆಂಗಸಿನ ನೆನಪಾಗತ್ತೆ. ಸುಮಾರು ಇಪ್ಪತ್ತೈದು ವರ್ಷದ ಸುಂದರಿ ಅವಳು. ಅವಳ ಹೆಸರೇನು ಊರೇನು ಅಂತ ಅಂದ್ಕೊಳ್ತಾನೆ. ಆ ನಂತರ ಅನ್ಸುತ್ತೆ, ಸುಮಾರು ಹನ್ನೆರಡು ವರ್ಷಗಳಿಂದ ಅಂದಿನವರೆಗೂ ನಡೆದ ಘಟನೆಗಳು ನಿಜವಾಗಿಯೂ ಕೂಡ ಮರೆಯಲಾಗದ ಘಟನೆಗಳು ಅವೀಗ ಸ್ಮೃತಿ ಪಟಲದಲ್ಲಿ ಸುಳಿಯೋಕ್ಕೆ ಪ್ರಾರಂಭ ಆಗುತ್ತೆ. ಅಳಿಸಿದ್ರೂ ಅಳಿಸಿ ಹೋಗೋಕ್ಕೆ ಸಾಧ್ಯವಿಲ್ಲದಂತಹ ಚಿತ್ರ ಸಂಪುಟ ಅವನ ಮನಸ್ಸಿನಲ್ಲಿ ತೇಲ್ಕೊಂಡು ಬರುತ್ತೆ. ಪಾರ್ವತಿ ತುಂಬಿದ ಬಸರಿ ಆಗಿರ್ತಾಳೆ. ತಿಂಗಳು ತುಂಬ್ತಾನೆ ಬರ್ತಾ ಇರುತ್ತೆ. ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತ ಅವಳು ಒಂದೇ ಸಮ ಕೇಳ್ತಾ ಇರ್ತಾಳೆ. ಒಂಟಿಯಾಗಿ ಇದ್ದವನಿಗೆ ಇದೆಲ್ಲಿ ಪೀಡೆ ಹತ್ಕೊಂತು, ಏನೋ ಹುಡುಗಿ ಚೆನ್ನಾಗಿದ್ಲು, ಸಂಬಂಧ ಬೆಳೀತು, ನೀತಿನೋ ಅನೀತಿನೋ ಅಂತೂ ಅವಳು ಗರ್ಭವತಿ ಆದ್ಲು. ಆದ ಮಾತ್ರಕ್ಕೆ ಅವಳನ್ನು ಕಟ್ಕೊಂಡು ಹೋಗೋಕ್ಕಾಗತ್ತಾ ಅಂತ ಇವನಿಗೆ ಅನ್ಸುತ್ತೆ. ತಕ್ಷಣದಲ್ಲಿ ಅವಳ ಗಂಡನಿಗೆ ಕಾಯಿಲೆ ಅನ್ನೋ ಸುದ್ದಿ ಬರುತ್ತೆ. ಇವನನ್ನು ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ದೇನೆ ಹೊರಟೋಗಿರ್ತಾಳೆ ಜಾಜಿಹಳ್ಳಿಗೆ. ಅವಳು ಆ ಕಡೆ ಹೋಗಿದ್ದೆ ತಡ ಇವನಿಗೆ ಹೊರಗಡೆ ಹೋಗೋಕ್ಕೆ ಅಂದರೆ ಮಳವಳ್ಳಿಯನ್ನು ಬಿಡೋಕ್ಕೆ ಒಂದು ಲೈಸೆನ್ಸ್ ಸಿಕ್ಕ ಹಾಗಾಗತ್ತೆ. ಒಂದು ರಾತ್ರಿ ಯಾರಿಗೂ ಹೇಳ್ದೆ ಕೇಳದೆ ಕೊಠಡಿಯನ್ನು ಬಿಟ್ಟು ತನ್ನ ಒಂದೆರಡು ಸಾಮಾನುಗಳನ್ನು ಎತ್ಕೊಂಡು ಹೊರಟೋಗಿರ್ತಾನೆ. ಒಂದಷ್ಟು ದೂರ ನಡೀತಾನೆ, ಆಮೇಲೆ ರೈಲ್ ಪ್ರಯಾಣ, ಆಮೇಲೆ ದೋಣಿನಲ್ಲಿ ಪ್ರಯಾಣ, ಕೊನೆಗೆ ಬಿಕಾರಿ ಥರ ಅಲ್ಲಿ ಇಲ್ಲಿ ಎಲ್ಲ ಅಲೆದು ಕೊನೆಗೆ ಸೇರೋ ಸ್ಥಳ ಪುತ್ತುಪಳ್ಳಿ ಅಂತ. ಆ ಹಳ್ಳಿ ಕೇರಳದ ಕೊಟ್ಟಾಯಂ ನಗರದ ಹತ್ರ ಇದ್ದಂತಹ ಒಂದು ಹಳ್ಳಿಯ ಅಲ್ಲಿ ಒಂದು ಎಸ್ಟೇಟ್ ಇರುತ್ತೆ. ಅಲ್ಲಿ ಇವನು ಈ ಮಂತ್ರವಿದ್ಯೆಯನ್ನು ಕಲ್ತ್ಕೊಂಡಿರ್ತಾನೆ. ಅಲ್ಲಿಂದ ಹಿಂದಿರುಗಿ ಬರುವಾಗ ಇವನ ಜೊತೆನಲ್ಲಿ ಈ ಹೆಂಗಸು ಇರ್ತಾಳೆ. ಅವಳು ಯಾರು, ಎಲ್ಲಿದ್ಲು, ಹೇಗೆ ಸಿಕ್ಕಿದ್ಲು, ಛೇ ಇದೊಂದನ್ನು ನೆನಪು ಮಾಡ್ಕೋಬಾರ್ದು, ಆ ನೆನಪಿಂದ ಏನು ಸುಖ, ಸುಖ ಇರೋದು ಅವಳಲ್ಲಿ, ಜೊತೆಲಿ ಕರ್ಕೊಂಬಂದ ಆ ಹೆಂಗಸಲ್ಲಿ ಅದನ್ನು ಅನುಭವಿಸೋದು ನಾಳೆ ಅಂತ ಅಂದ್ಕೊಂಡು ನಾಳೆ ರಾತ್ರಿ ಕಲ್ಲು ಮಂಟಪದಲ್ಲಿ ನಿರಾತಂಕವಾಗಿ ಮಲಗಬಹುದು ಅಂಥೇಳಿ ಅಂದ್ಕೊಳ್ತಾನೆ. ಅಷ್ಟೊತ್ತಿಗಾಗಲೇ ವಿಸ್ಕಿಯ ಮತ್ತು ಏರಿರುತ್ತೆ, ಮೈ ಮರೆತು ನಿದ್ದೆನೂ ಬರುತ್ತೆ. ಇನ್ನೊಮ್ಮೆ ಆ ಕಡೆ ಬಂದ ಅಡುಗೆಯವಳು ದೀಪವನ್ನು ಆರಿಸಿ ರೂಮಿನ ಬಾಗಿಲನ್ನು ಮುಂದಕ್ಕೆ ಇಟ್ಕೊಂಡು ಹೊರಟೋಗ್ತಾಳೆ. ಇವನಿಗೆ ಆನಂತರ ಎಚ್ಚರಿಕೆ ಆಗೋದು ಬೆಳಗ್ಗೆ ಅಡುಗೆ ಆಕೆ ಬಂದು ಕಾಫಿ ಬಟ್ಟಲು ತಟ್ಟೆಯನ್ನು ಕೊಠಡಿಯಲ್ಲಿ ಇಡ್ತಾಳೆ. ಆವಾಗ ಇದೇನಿದು, ಇನ್ನು ಮುಖ ತೊಳೆದಿಲ್ಲ, ಆಗಲೇ ಕಾಫಿ ಕೊಡ್ತಾ ಇದೀಯಾ ಅಂತ ಕೇಳ್ತಾನೆ. ಇದು ಬೆಡ್ ಕಾಫಿ ಅಂದ್ಬಿಟ್ಟು ಆಕೆ ಹುಸಿನಾಗೆ ನಗ್ತಾಳೆ. ಆ ನಂತರ ಅದನ್ನು ಕುಡಿದು ಮುಗಿಸಿ ಆಮೇಲೆ ನಿತ್ಯ ಕರ್ಮವನ್ನು ಮುಗಿಸ್ತಾನೆ. ಮತ್ತೊಮ್ಮೆ ಕಾಫಿನೂ ಕುಡಿತಾನೆ. ನಾನು ಬರ್ತೀನಿ ರಾಯರೇ ಅಂತೇಳಿ ಹೇಳಿದಾಗ, ಒಳ್ಳೇದು ಶಾಸ್ತ್ರಿ, ಹೋಗ್ಬಿಟ್ವಾ, ಇನ್ನು ಮೂರು ದಿನಗಳಾದ್ಮೇಲೆ ನಾನೇ ಜಾಜಿ ಹಳ್ಳಿಗೆ ಬರ್ತೀನಿ ಅಂತ ಹೇಳಿದಾಗ, ಆಗಬಹುದು ಸ್ವಾಮಿ ಅಂತ ಹೇಳ್ಬಿಟ್ಟು ನಾರಾಯಣ ಶಾಸ್ತ್ರಿ ಹೇಳ್ತಾನೆ. ಇನ್ನು ಅವನಿಗೆ ಸ್ಟೇಷನ್ವರೆಗೂ ನಡಿಬೇಕಾದ ಪ್ರಮೇಯ ಬರೋದೇ ಇಲ್ಲ. ಏಕೆಂದರೆ ಸೀತಾರಾಮಯ್ಯನವರ ಕಾರು ರೈಲ್ವೆ ಸ್ಟೇಷನ್ವರೆಗೂ ಬಿಡೋಕ್ಕೆ ಸಿದ್ಧವಾಗಿ ನಿಂತಿರುತ್ತೆ. ಜೊತೆಗೆ ಸೆಕೆಂಡ್ ಕ್ಲಾಸ್ನ ರೈಲ್ವೆ ಟಿಕೆಟು ಕೂಡ ಅವರು ಬುಕ್ ಮಾಡಿಸಿರ್ತಾರೆ. ಹೋಗಿ ಬರ್ತೀನಿ ಸ್ವಾಮಿ ಅಂತ ಕಾರಲ್ಲಿ ಕುಳಿತು ಕೈ ಮುಗಿತಾರೆ ಇವರು. ಆಗ ಸೀತಾರಾಮಯ್ಯ ಕೂಡ ಆಯ್ತಪ್ಪ ಹೋಗ್ಬಿಟ್ಬಾ ಅಂತೇಳಿ ಹೇಳ್ತಾರೆ. ಇನ್ನು ಉರಿಯೋ ಬಿಸಿಲಲ್ಲಿ ರೈಲಿಂದ ಇಳಿದು ಜಾಜಿಹಳ್ಳಿ ಕಡೆಗೆ ಬರ್ತಾ ಇರ್ತಾರೆ. ಬರ್ತಾ ಇದ್ದಾಗ ಈ ನಾರಾಯಣ ಶಾಸ್ತ್ರಿಗೆ ಮೊದಲು ಕಂಡಿದ್ದು ಸ್ಮಶಾನದಲ್ಲಿ ಬೆಂಕಿ ಉರಿತಾ ಇರುತ್ತೆ. ಯಾರು ಸತ್ರಪ್ಪ ಬ್ರಾಹ್ಮಣರಲ್ಲಿ ಅಂತ ಅಂದ್ಕೊಂಡು ಆತ ಅಲ್ಲಿದ್ದ ಅರವಂಟಿಗೆ ಸಮೀಪಕ್ಕೆ ಹೋಗ್ತಾನೆ. ಅದರ ಹತ್ತಿರದಲ್ಲೇ ಸ್ಮಶಾನ ಇರುತ್ತೆ. ಅಲ್ಲಿ ನಾಲ್ಕಾರು ಜನ ನಿಂತಿರ್ತಾರೆ. ಅವರೆಲ್ಲರೂ ಜಾಜಿಹಳ್ಳಿಯ ವೈದಿಕ ಬ್ರಾಹ್ಮಣರಾಗಿರ್ತಾರೆ. ಅವ್ರ ಹತ್ರ ಪಾರ್ವತಮ್ಮನ ಮಗ ಚಂದ್ರು ಕೂಡ ನಿಂತಿರ್ತಾನೆ. ಅಂದ್ರೆ ಆ ಚಂದ್ರು ಇವನಿಗೂ ಮಗನೇ. ಪಾರ್ವತಿ ಸತ್ತು ಹೋದ್ಲೋ ಏನೋ ಅಂತ ಒಂದು ನಿಮಿಷದಲ್ಲಿ ಅವನಿಗೆ ಸಂದೇಹ ಮೂಡುತ್ತೆ. ಅಷ್ಟರಲ್ಲಿ ರೈತ ಮುನಿಯಪ್ಪ ಆ ಕಡೆ ಬರ್ತಾನೆ. ತಿರುಗಿ ಬಂದ್ರ ಸ್ವಾಮಿ ಅಂತ ಕೇಳಿದಾಗ, ಹೌದಪ್ಪ ಅಂಥೇಳಿ ಇವ್ರು ಹೇಳ್ತಾರೆ. ಏನು ಇಲ್ಲೇ ಇರೋ ಹಂಗಾಯ್ತೇನೋ, ಯಜಮಾನ್ರನ್ನ ಕೇಳಿದ್ರ ಅಂತ ಹೇಳಿದಾಗ ಹ್ಞೂ ಅಂತ ಇವನು, ಒಳ್ಳೇದಾಯ್ತು ಬಿಡಿ ಅಂತ ಅವನು ಹೇಳ್ತಾನೆ. ಅದರಲ್ಲಿ ಈಗ ಸತ್ತವ್ರು ಯಾರಪ್ಪ ಇಲ್ಲಿ ಅಂತ ಕೇಳಿದಾಗ, ಅದೇ ಬುದ್ಧಿ ಪಾರ್ವತಮ್ಮ ಅಂತ ಮುನಿಯಪ್ಪ ಹೇಳಿದಾಗ ಶಾಸ್ತ್ರಿಗಳು ಓ ನನ್ನ ಊಹೆ ಸರಿಯಾಗಿದೆ ಅಂತ ಕೂಡ ಅಂದ್ಕೊಳ್ತಾನೆ. ಜೊತೆಗೆ ಒಂದು ಸ್ವಲ್ಪ ದುಃಖನೂ ಆಗತ್ತೆ. ಏಕೆಂತಂದರೆ ಕೆಲವು ಕಾಲಗಳಾದರೂ ಆಕೆ ಜೊತೆಗೆ ಇವನು ಸುಖವನ್ನು ಅನುಭವಿಸಿರ್ತಾನೆ. ತಲೆ ಬಗ್ಗಿಸ್ಕೊಂಡು ಅರವಂಟಿಗೆ ಕಡೆಗೆ ನಡೀತಾನೆ. ಅಲ್ಲಿ ಆ ಹೆಂಗಸು ಕೂತಿರ್ತಾಳೆ. ಅಂದರೆ ಹಿಂದಿನ ದಿವಸ ಬಿಟ್ಟು ಹೋಗಿದ್ದಂತಹ ಹೆಣ್ಣು ಕೂತಿರ್ತಾಳೆ ಅವಳು. ಹಿಂದಿನ ದಿವಸ ಹೇಗೆ ಕೂತ್ಕೊಂಡಿದ್ಲು ಹಾಗೆ ಕೂತ್ಕೊಂಡಿರ್ತಾಳೆ ಅವಳು. ಅನ್ನ ಇಲ್ಲದೆ ನೀರಿಲ್ಲದೆ ಕೂತ ಜಾಗದಿಂದ ಅಲುಗಾಡದೆ ಕೂತೇ ಇರ್ತಾಳೆ ಅವಳು. ಯಾರ ಜೊತೆಗೂ ಮಾತಾಡ್ಲಾರ್ಲು. ಶಾಸ್ತ್ರಿಗಳ ಬಳಿನೂ ಅಷ್ಟೇನೆ. ಯಾಕೆಂದ್ರೆ ಇದೇ ಶಾಸ್ತ್ರಿ ಅವಳಿಗೆ ಜಿಹ್ವಾ ಬಂಧನ ಮಾಡಿಬಿಟ್ಟಿರ್ತಾನೆ. ಜೊತೆಗೆ ಬುದ್ಧಿ ಸ್ತಂಭನ ಕೂಡ ಆಗೋಗಿರುತ್ತೆ. ಇವರು ಹತ್ತು ನಿಮಿಷ ಅವಳೆದುರಿಗೆ ಕೂತ್ಕೊಂಡು ತಮ್ಮ ಅಂಗೈಯನ್ನು ಅವಳ ಕಣ್ಣೆದುರಿಗೆ ಹಿಡಿದು ಒಂದು ಮಂತ್ರವನ್ನು ಜಪ ಮಾಡ್ತಾರೆ. ಕೊನೆಯ ಕ್ಷಣದಲ್ಲಿ ಅವಳ ಕಿವಿನಲ್ಲಿ ಗಟ್ಟಿಯಾಗಿ ಊದ್ತಾರೆ. ಆಗ ಆ ಹೆಂಗಸು ಎದ್ದು ನಿಂತ್ಕೊಂತಾಳೆ. ನೋಡು, ನಿನ್ನ ಹೆಸರು ಕಾಳಿ ಕಾಳಿ ಅಂತ ಹೇಳ್ಬಿಟ್ಟು ಬೆರಳು ತೋಳಿಸಿ ಈ ಶಾಸ್ತ್ರಿ ನುಡಿತಾನೆ. ಅದು ಅವ್ರಿಗೂ ಆಕೆಗೆ ಇಟ್ಟಂತಹ ಹೊಸ ಹೆಸರು, ಅಂದ್ರೆ ಈಗ ತಾನೇ ಇಟ್ಟಿರೋ ಹೆಸರು ಕಾಳಿ ಅಂತ. ಈ ಕಾಳಿ ಅಥವಾ ಕಾಳಮ್ಮ ಮೂರು ಕಲ್ಲು ತಂದಿಟ್ಟು ಅಡುಗೆಗೆ ಪ್ರಯತ್ನ ಮಾಡ್ತಾಳೆ. ಶಾಸ್ತ್ರಿಗಳು ಜಾಜಿಹಳ್ಳಿಯ ಊರೊಳಗಡೆ ನಡೀತಾರೆ. ದಾರಿಯಲ್ಲೇನೆ ಸ್ಮಶಾನದಿಂದ ಮನೆಗೆ ಬರ್ತಿದ್ದಂತಹ ವೆಂಕಪ್ಪ ಸಿಗ್ತಾರೆ. ಸೀತಾರಾಮಯ್ಯನವರನ್ನ ನೋಡಿ ಅವರ ಅನುಮತಿ ದೊರಕಿಸ್ಕೊಂಡು ಬಂದಿದ್ದು ಪ್ರತಿಯೊಂದನ್ನು ಈತ ಆತನಿಗೆ ವರದಿ ಮಾಡ್ತಾರೆ. ವೆಂಕಪ್ಪನವರಂತೂ ಏನು ಮಾತಾಡೋದಿಲ್ಲ, ಮೌನವಾಗಿ ಮನೆ ಸೇರ್ಕೊಳ್ತಾರೆ. ಆನಂತರ ಈ ನಾರಾಯಣ ಶಾಸ್ತ್ರಿ ಗೌಡ್ರನ್ನ ಕಂಡು ಬಳಿಕ ಅಂಗಡಿಯಲ್ಲಿ ಕೆಲವು ಸಾಮಾನುಗಳನ್ನ ಕೊಂಡ್ಕೊಂಡು ಹಿಂತಿರುಗಿ ಬರೋ ಹೊತ್ತಿಗೆ ಸುಮಾರು ಮಧ್ಯಾಹ್ನ ಎರಡು ಗಂಟೆ ಆಗಿರುತ್ತೆ. ಹಿಂತಿರುಗಿ ಬರುವಾಗ ಪಾರ್ವತಿ ಮನೆ ಮುಂದೆನೆ ಬರ್ತಾ ಇರ್ತಾರೆ. ಬಾಗಿಲು ತೆರೆದಿರುತ್ತೆ. ಇನ್ನೇನು ಭಯ ಇಲ್ವಲ್ಲ, ಪಾರ್ವತಿ ಇಲ್ಲ ಅಂತ ಅಂದ್ಕೊಂಡು ನಿಧಾನವಾಗಿ ಒಳಗಡೆ ನಡೀತಾರೆ. ಅಲ್ಲಿ ಗೋಡೆಗೆ ಒರಗಿಕೊಂಡು ಬೆಕ್ಕಿ ಬೆಕ್ಕಿ ಅಳ್ತಾ ಕೂತಿದ್ದ ಚಂದ್ರು ಒಂಟಿಯಾಗಿ ಕೂತಿರ್ತಾನೆ. ಒಂದು ಕ್ಷಣ ಈತನಿಗೆ ಅಯ್ಯೋ ಅನ್ಸುತ್ತೆ, ಅದು ಸಹಜ. ಏಕೆಂದ್ರೆ ಅವನು ಇವ್ರಿಗೆ ಮಗ, ಇವರದೇ ಒಂದು ತದ್ರೂಪು ಇದ್ದ ಹಾಗಿರ್ತಾನೆ ಚಂದ್ರು. ಅದನ್ನ ನೋಡಿದ್ರೆ ಯಾರಿಗೂ ಇವ್ರ ಮಗ ಅಲ್ಲ ಅನ್ನೋ ಅಂಶಯ ಕೂಡ ಬರೋದಿಲ್ಲ, ಅಷ್ಟು ಈತನ್ನೇ ಹೊತ್ಕೊಂಡಿರ್ತಾನೆ. ಅವನು ತನ್ನ ಮಗನೇ ಅನ್ನೋದು ಶಾಸ್ತ್ರಿಗಳಿಗೆ ಮನವರಿಕೆಯಾದ ವಿಷಯವೇ ಆಗಿರುತ್ತೆ. ಆದ್ರೆ ಎಲ್ರಿಗೂ ಅದನ್ನು ಹೇಳಬಹುದಾ ಅಂತ ಅನ್ಕೊಳ್ತಾರೆ. ಅಳ್ಬೇಡಪ್ಪ ಮಗು, ನಿಮ್ಮಮ್ಮ ಹೋದ್ರೇನಂತೆ ನಾನಿಲ್ವಾ ಅಂತ ಹೇಳ್ಬಿಟ್ಟು ನಿಜವಾದ ತಂದೆಯಿಂದ ಮಾತು ಬಂದೇ ಬಿಡುತ್ತೆ ಕೊನೆಗೆ. ಬಾಪ್ಪ, ಇನ್ಮೇಲೆ ನೀನು ನನ್ನ ಜೊತೆಯಲ್ಲೇ ಇರು, ಏನು ಹೆದರ್ಕೋಬೇಡ ಅಂತ ಹೇಳ್ಬಿಟ್ಟು ಕೈ ಹಿಡ್ಕೊಂಡು ಅವನನ್ನು ಕರ್ಕೊಂಡು ಹೋಗ್ತಾರೆ. ಸ್ವಾಮಿ, ದಿಕ್ಕಿಲ್ಲದ ಈ ಹುಡುಗನನ್ನ ನಾನು ಕರ್ಕೊಂಡು ಹೋಗ್ತೀನಿ, ಏಕೆಂದರೆ ನಾನು ಕೂಡ ವೆಂಕಟರಂಗ ಶಾಸ್ತ್ರಿಗಳಿಗೆ ದೂರದ ಸಂಬಂಧ, ಆ ಸಂಬಂಧದ ಋಣವನ್ನು ತೀರಿಸ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ವೆಂಕಪ್ಪನವರ ಮುಂದೆ ಶಾಸ್ತ್ರಿಗಳು ಹೇಳ್ತಾರೆ. ಕರ್ಮಾಂತರಗಳೆಲ್ಲ ಆಗ್ಬಿಡ್ಲಿ, ಆಮೇಲೆ ಕರ್ಕೊಂಡು ಹೋಗಿ, ಅದ್ವರೆಗೂ ಅವನು ಇದೇ ಮನೆಯಲ್ಲೇ ಇರಲಿ ಅಂತ ವೆಂಕಪ್ಪ ಹೇಳ್ತಾರೆ. ಸರಿ, ಹಾಗೆ ಆಗಲಿ ಅಂದ್ಬಿಟ್ಟು ಶಾಸ್ತ್ರಿಗಳು ಅಲ್ಲಿಂದ ಹೊರಡ್ತಾರೆ. ಆ ಸಂಜೆ ಮತ್ತೆ ಗೌಡ್ರ ಮನೆಗೆ ಹೋಗ್ತಾರೆ. ಆ ಗೌಡ್ರ ಮಗಳು ಗೌರಿಯನ್ನು ಕೂಡ ಈ ಶಾಸ್ತ್ರಿ ನೋಡ್ತಾನೆ. ಒಂದು ಕ್ಷಣ ಹೃದಯದಲ್ಲಿ ಆಸೆಯ ಮಿಂಚು ಮಿಂಚಕ್ಕೆ ಪ್ರಾರಂಭ ಆಗತ್ತೆ. ಆ ನಂತರ ಆಂಜನೇಯ ಸ್ವಾಮಿ ದೇವರ ಗುಡಿಗೆ ಬರ್ತಾರೆ. ಅಲ್ಲಿ ಬಾಹ್ಯದ ಪರಿವೆನೇ ಇಲ್ಲದ ಹಾಗೆ ಧ್ಯಾನಸಕ್ತನಾಗಿ ಚಂದೂರಯ್ಯ ಕೂತಿರ್ತಾನೆ. ಯಾರೇ ಅವಧೂತ, ಇಂತಹ ಒಬ್ಬ ವ್ಯಕ್ತಿ ಕೂಡ ಈ ಹಳ್ಳಿಲಿ ಇದಾನ ಅಂತ ಅನ್ಕೊಂತಾನೆ. ಶಾಸ್ತ್ರಿಗಳು ದೇವಸ್ಥಾನದ ಜಗಲಿ ಮೇಲೇನೆ ಕೂತ್ಕೊಂಡು ಆ ಚಂದೂರಯ್ಯನನ್ನೇ ನೋಡ್ತಾ ಕೂತ್ಕೊಂಡಿರ್ತಾನೆ. ಗಂಟೆಗಳು ಉರುಳುತ್ತೆ, ಕತ್ಲೆನೂ ಕವಿಯಕ್ಕೆ ಪ್ರಾರಂಭ ಆಗತ್ತೆ. ಆದ್ರೂ ಕೂಡ ಚಂದೂರಯ್ಯ ಎಚ್ಚರಗೊಳ್ಳೋದೇ ಇಲ್ಲ, ಕುಳಿತ ಜಾಗದಲ್ಲಿ ಕೂತೇ ಇರ್ತಾನೆ. ಅವನ ಜೊತೆ ಮಾತಾಡಬೇಕು ಅಂತ ಶಾಸ್ತ್ರಿಗಳಿಗೆ ಆಸೆ ಆಗತ್ತೆ. ಆದ್ರೆ ಮಾತಾಡಬೇಕು ಅಂದ್ರೆ ಅವನು ಎಚ್ಚರಗೊಳ್ಳೋವರೆಗೂ ಇವರು ಎದ್ದು ಹೋಗೋ ಹಾಗಿಲ್ಲ. ಹೀಗೇನೆ ಸುಮಾರು ರಾತ್ರಿ ಒಂಬತ್ತು ಗಂಟೆ ಆಗತ್ತೆ. ಕೆಲ ಮಂದಿ ರೈತರು ಕೂಡ ಗುಡಿ ಒಳಗೆ ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನ ದೇವರಿಗೆ ನಮಸ್ಕಾರ ಮಾಡಿ ಹಿಂತಿರುಗ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಇನ್ನೊಬ್ಬ ರೈತ ಬರ್ತಾನೆ. ದಂಪತಿ ಸಮೇತವಾಗಿ ಬಂದು ಹಾಲು ಬಾಳೆಹಣ್ಣುಗಳನ್ನ ಚಂದೂರಯ್ಯನ ಮುಂದೆ ಇಟ್ಟು ನಮಸ್ಕಾರನು ಮಾಡಿ ಅಲ್ಲಿಂದ ಹೊರಟೋಗ್ತಾನೆ. ಮತ್ತು ಅರ್ಧ ಗಂಟೆ ಕಳೆಯುತ್ತೆ. ಆಗ ಚಂದೂರಯ್ಯ ನಿಧಾನವಾಗಿ ಕಣ್ಣು ತೆರೆದು ನೋಡ್ತಾನೆ. ಎದುರಿಗಿದ್ದವರನ್ನು ಕೂಡ ನೋಡಲ್ಲ, ಹಾಲು ಹಣ್ಣನ್ನು ಕೂಡ ಗಮನಿಸೋದಿಲ್ಲ. ದೇವಸ್ಥಾನದಿಂದ ಹೊರಗಡೆ ಕಾಲಿಟ್ಟು ಸರಸರ ಹೆಜ್ಜೆ ಹಾಕೋಕ್ಕೆ ಪ್ರಾರಂಭ ಮಾಡ್ತಾನೆ. ಇನ್ನು ಈ ನಾರಾಯಣ ಶಾಸ್ತ್ರಿ ಅವನನ್ನು ಮಾತಾಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಮುಂದೆ ಬರ್ತಾನೆ. ಆದರೆ ಚಂದೂರಯ್ಯನನ್ನು ನೋಡಿದ ತಕ್ಷಣ ಗಂಟ್ಲವರೆಗೂ ಬಂದಿದ್ದ ಮಾತು ಮತ್ತೆ ಒಳಗಡೆ ಹೊರಟೋಗುತ್ತೆ. ಚಂದೂರಯ್ಯ ದೇವಸ್ಥಾನದ ಆವರಣವನ್ನು ದಾಟ್ತಾನೆ, ತಲೆ ತಗ್ಗಿಸ್ಕೊಂಡು ನಡೆದು ಬಿಡ್ತಾನೆ. ಅವನ ಹಿಂದೆನೆ ಶಾಸ್ತ್ರಿಗಳು ಕೂಡ ನಡೀತಾರೆ. ಸುಮಾರು ದೂರದಲ್ಲಿ ಒತ್ತೊತ್ತಾಗಿ ಓರೆಕೋರಿಯಾಗಿ ಕ್ರಮವಲ್ಲದ ಕ್ರಮದಲ್ಲಿ ಕಟ್ಟಿದ ಮನೆಗಳನ್ನು ಹಾದು ಹೋಗ್ತಾನೆ. ಕಪ್ಪು ಹೆಂಚಿನ ತೊಟ್ಟಿ ಮನೆಯೊಂದತ್ರಕ್ಕೂ ಕೂಡ ಈ ಚಂದೂರಯ್ಯ ಬರ್ತಾನೆ. ಎಡವುತ್ತಾ ಬೀಳುತ್ತಾ ಶಾಸ್ತ್ರಿಗಳು ಕೂಡ ಅವನ ಹಿಂದಿಂದ ಬರ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲೆಲ್ಲ ಜನ ಗುಂಪು ಸೇರಿರ್ತಾರೆ, ಗದ್ದಲ ಆರಂಭ ಆಗಿರುತ್ತೆ, ಯಾರೋ ಅಳ್ತಾ ಇರ್ತಾರೆ. ಗುಂಪಿನಲ್ಲಿ ದಾರಿ ಮಾಡಿಕೊಂಡು ಚಂದೂರಯ್ಯ ಮುನ್ನುಗ್ತಾನೆ. ಆಗ ಯಾರೋ ಒಬ್ಬ ಹೆಂಗಸು ಗೋಳಾಡ್ತಾ ಇರ್ತಾಳೆ, ಅಯ್ಯೋ ಆಂಜನೇಯ ಸ್ವಾಮಿ, ಇದೇನ್ ಗ್ರಹಚಾರ ನಮ್ಮಪ್ಪ ಅಂತ.
ಅವಳ ಹತ್ರದಲ್ಲಿ ಸುಮಾರು ಇಪ್ಪತ್ತೆಂಟರ ಒಬ್ಬ ಯುವಕ ಮಲ್ಕೊಂಡಿರ್ತಾನೆ. ಅವನ ಎಡಗೈ ಹಿಂದಕ್ಕೆ ಮಡಚ್ಕೊಂಡಿರುತ್ತೆ, ಹಾಗೆ ಬಲಗಡೆ ಕಾಲಿನ ಕೀಲು ಮುರಿದು ಹೋಗಿರುತ್ತೆ. ಪ್ರಜ್ಞೆ ಇಲ್ಲದೆ ಬಿದ್ದುಬಿಟ್ಟಿರ್ತಾನೆ ಅವನು. ಬಾಯಿಂದ ರಕ್ತ ಕೂಡ ಬರ್ತಾ ಇರುತ್ತೆ. ಹತ್ತಿರದಲ್ಲೇ ಇದ್ದ ಒಂದು ಲಾಂದ್ರದ ಬೆಳಕಲ್ಲಿ ಅವನ ಅವಸ್ಥೆ ಸ್ಪಷ್ಟವಾಗಿ ಎಲ್ಲರಿಗೂ ಕಾಣಿಸ್ತಾ ಇರುತ್ತೆ. ಸುತ್ತಲೂ ಇದ್ದವರೆಲ್ಲರೂ ಮೂಕರಾಗಿ ಅವನನ್ನೇ ನೋಡ್ತಾ ಇರ್ತಾರೆ. ಇನ್ನು ಪಂಡಿತರನ್ನ ಕರೆಸೋಣ ಅಂದ್ರೆ ಅವರು ಔಷಧಿ ಮಾಡೋದನ್ನೇ ಬಿಟ್ಬಿಟ್ಟಿರ್ತಾರೆ. ಯಾಕೆಂದ್ರೆ ಚಂದೂರಯ್ಯನ ಸ್ಪರ್ಶ ಮಾತ್ರದಿಂದಲೇ ಸರ್ವರೋಗನು ಗುಣ ಆಗ್ತಾ ಇರುತ್ತೆ. ಹಾಗಾಗಿ ಈಗ ಯಾರೂ ಪಂಡಿತರನ್ನ ಕೇಳ್ತಾ ಇರೋದಿಲ್ಲ. ಅವರೀಗ ಮೂಲೆಗೆ ಬಿದ್ದ ಅಪ್ರಯೋಜಕ ವಸ್ತುವಾಗಿ ಇರ್ತಾರೆ. ಚಂದೂರಯ್ಯನ ಮೇಲೆ ಪಂಡಿತರಿಗೂ ಕೂಡ ತುಂಬಾ ಕೋಪ ಇರುತ್ತೆ. ಯಾಕೆಂದ್ರೆ ಸಣ್ಣ ಪುಟ್ಟ ಕಾಯಿಲೆಗೂ ಕೂಡ ತಮ್ಮಲ್ಲಿ ಓಡ್ ಬರ್ತಿದ್ದಂತಹ ಜನ ತಮಗೆ ಬೇಕಾದಷ್ಟು ದವಸ ಧಾನ್ಯವನ್ನು ಕೊಟ್ಟು, ಕೇಳದಷ್ಟು ಹಣವನ್ನು ಕೊಟ್ಟು ರೋಗ ವಾಸ ಮಾಡ್ಕೊಳ್ತಾ ಇದ್ದ ಈ ಜನ ಒಮ್ಮಿಂದೊಮ್ಮೆಗೆ ನಿಂತು ಹೋಯ್ತು ಬರೋದು. ಹಾಗಾಗಿ ಅವ್ರಿಗೆ ಕೋಪ ಬರೋದು ಬಹಳ ಸಹಜವಾಗಿರುತ್ತೆ. ಏಕೆಂದ್ರೆ ಈ ಚಂದೂರಯ್ಯ ಅವ್ರ ಹತ್ರ ಯಾವುದೇ ಹಣವನ್ನು ತಗೋತಾ ಇರೋದಿಲ್ಲ, ಮತ್ತೆ ಯಾವುದೇ ಔಷಧಕ್ಕೂ ಕೂಡ ಹೇಳ್ತಾ ಇರೋದಿಲ್ಲ. ಎಲ್ಲ ಬರೀ ಅವನ ಸ್ಪರ್ಶ ಮಾತ್ರದಿಂದಲೇ ಎಲ್ಲ ಗುಣ ಆಗ್ತಾ ಇರುತ್ತೆ. ಹಾಗಾಗಿ ಜನಗಳು ಕೂಡ ಪಂಡಿತರ ಹತ್ರ ಬರದೆ ಎಲ್ಲರೂ ಏನೇ ಒಂದು ಕಾಯಿಲೆ ಬಂದ್ರೂ ಕೂಡ ಚಂದೂರಯ್ಯನ ಹತ್ರಕ್ಕೆ ಓಡ್ ಹೋಗ್ತಾ ಇರ್ತಾರೆ. ಜೊತೆಗೆ ಈ ಸಿಟ್ಟು, ದ್ವೇಷ, ಮಾತ್ಸರ್ಯದ ಹಂತವನ್ನ ದಾಟಿ ಸೇಡಿನ ಗುರಿಯನ್ನ ಮುಟ್ಟುಬಿಟ್ಟಿರುತ್ತೆ. ಆ ಪಂಡಿತ ಮುಯ್ಯಿ ತೀರಿಸ್ಕೊಳ್ಳೋಕೆ ಕಾಯ್ತಾ ಇರ್ತಾನೆ. ಆದ್ರೆ ಮುಯ್ಯಿ ತೀರಿಸ್ಕೊಳ್ಳೋದು ಅಷ್ಟು ಸುಲಭ ಸಾಧ್ಯವಲ್ಲ. ಹಾಗಾಗೇನೆ ಅವರು ಒಳಗೊಳಗಡೆನೆ ಕುದೀತಾ ಇರ್ತಾರೆ. ಇನ್ನು ಈ ಕುದಿ ತಣ್ಣಗಾಗ್ಬೇಕು ಅಂತಂದ್ರೆ ಚಂದೂರಯ್ಯ ಇರೋವರೆಗೂ ಇದು ಸಾಧ್ಯ ಇಲ್ಲ ಅಂತ ಕೂಡ ಅವರು ಅನ್ಕೊಂತಾ ಇರ್ತಾರೆ. ಆಗ ಗುಂಪಲ್ಲಿ ಯಾರೋ ಒಬ್ಬರು ಕೂಗ್ತಾರೆ, ಏ ದೇವಸ್ಥಾನದಲ್ಲಿ ಚಂದೂರಯ್ಯ ಇದಾನೇನೋ ನೋಡ್ರೋ ಅಂತ ಕೂಗ್ದಾಗ ಇನ್ನೊಬ್ರು ಯಾರೋ ಹೇಳ್ತಾರೆ, ಅಯ್ಯೋ ಈಗ ಹೋಗಿದ್ದೆ ಕಣಪ್ಪ ಅಲ್ಲಿರ್ಲಿಲ್ಲ ಅಂತ. ಆಗ ಅಲ್ಲಿದ್ದ ಹೆಂಗಸು ಹೇಳ್ತಾಳೆ, ನೋಡಪ್ಪ ಇದ್ದಕ್ಕಿದ್ದಾಗೆ ಆಂಜನೇಯ ಸ್ವಾಮಿಗೆ ತೆಂಗಿನಕಾಯಿ ಹೊಡಿಬೇಕು ಅಂತ ಅಂದ್ಕೊಂಡ, ಮರ ಹತ್ತದ, ಎರಡು ಕಾಯಿ ಕಿತ್ತು ಹಾಕ್ದ, ಅದು ಏನಾಯ್ತೋ ಏನೋ ಕೈ ತಪ್ಪಿ ಬಿದ್ದುಬಿಟ್ಟ ಅಂದ್ಬಿಟ್ಟು ಆ ಯುವಕನ ಅಕ್ಕ ತನ್ನ ಸುತ್ತಮುತ್ತ ಹೆಂಗಸರಿಗೆ ಈ ಅಪಘಾತವನ್ನು ವರ್ಣಿಸಿ ಹೇಳ್ತಾ ಇರ್ತಾಳೆ. ಚಂದೂರಯ್ಯ ಎರಡು ಕ್ಷಣ ಆ ಯುವಕನನ್ನ ದಿಟ್ಟಿಸಿ ನೋಡ್ತಾನೆ. ಆ ನಂತರ ಅವನ ಕೈಯನ್ನ ಹಿಡ್ಕೊಳ್ತಾನೆ. ಅಷ್ಟರಲ್ಲಿ ಗುಂಪಲ್ಲಿದ್ದ ಜನ ಎಲ್ಲ ಗಮನಿಸ್ತಾರೆ, ಓ ಚಂದೂರಯ್ಯ ಬಂದೇ ಬಿಟ್ಟಿದ್ದಾನೆ, ಇನ್ನು ಪರವಾಗಿಲ್ಲ ಈ ಹುಡುಗ ಗೆದ್ಕೊಂತಾನೆ ಅಂತ ಎಲ್ರೂ ಹರ್ಷೋದ್ಗಾರಗಳನ್ನ ತೇಲಿ ಬಿಡ್ತಾರೆ. ಚಂದೂರಯ್ಯ ಆ ಯುವಕನ ಎಡಗೈಯನ್ನ ಒಂದ್ಸಲ ಬಲವಾಗಿ ನೀವುತ್ತಾನೆ. ಬಳಿಕ ಅವನ ಬಲಗಾಲನ್ನು ಕೂಡ ಮೆಲ್ಲಗೆ ಒತ್ತಾನೆ. ಅದನ್ನ ತನ್ನ ತೊಡೆ ಮೇಲೆ ಇಟ್ಕೊಂಡು ಮೃದುವಾಗಿ ನಿಧಾನವಾಗಿ ಎರಡು ಕೈಯಿಂದ ಒತ್ತಾನೆ. ಆಗ ಅವನ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಸುಮಾರು ಎರಡು ಕ್ಷಣಗಳ ಕ್ಷಣಗಳ ಬಳಿಕ ಅದೇ ಕಾಲನ್ನ ತನ್ನ ಕಣ್ಣಿಗೆ ಒತ್ಕೊಳ್ತಾನೆ. ಅವನ ಕಣ್ಣು ಹನಿ ಆ ಯುವಕನ ಕಾಲ್ ಮೇಲೆ ಉರುಳುತ್ತೆ. ಆ ನಂತರ ಆ ಯುವಕ ಕೂದಲನ್ನು ನೇವರಿಸ್ತಾನೆ, ಕೆನ್ನೆಯನ್ನು ತೀಡ್ತಾನೆ, ಹಣೆ ಮೇಲೆ ಕೈ ಆಡಿಸ್ತಾನೆ. ಆಮೇಲೆ ಅವನ ಭುಜವನ್ನು ಹಿಡಿದು ಮಲ್ಕೊಂಡಿದ್ದವನನ್ನು ನಿಧಾನವಾಗಿ ಎಬ್ಬಿಸ್ತಾನೆ. ಆ ಯುವಕ ಎದ್ದು ನಿಂತ್ಕೊಳ್ತಾನೆ. ಇನ್ನು ಚಂದೂರಯ್ಯ ನೆಟ್ಟು ಕಣ್ಣಿನಿಂದ ಸ್ವಲ್ಪ ಹೊತ್ತು ಆ ಯುವಕನನ್ನು ನೋಡ್ತಾನೆ. ತಲೆ ತಗ್ಗಿಸಿ ದೇವಸ್ಥಾನದ ಕಡೆಗೆ ಹೆಜ್ಜೆ ಹಾಕಕ್ಕೆ ಪ್ರಾರಂಭ ಮಾಡ್ತಾನೆ. ಈ ಪವಾಡ ಎಲ್ಲವನ್ನೂ ಚಂದೂರಯ್ಯನ ಹಿಂದೆ ಬಂದಂತಹ ನಾರಾಯಣ ಶಾಸ್ತ್ರಿ ನೋಡ್ತಾನೆ ಇರ್ತಾನೆ. ಅವನಿಗೂ ಕೂಡ ಬೆರಗು ಉಂಟಾಗತ್ತೆ. ಅಯ್ಯಪ್ಪ, ಇದೇನಿದು, ಮಂತ್ರ ಇಲ್ಲ, ಮಾಯ ಇಲ್ಲ, ಎಂಥ ದಿವ್ಯ ಶಕ್ತಿ ಇದು ಅಂತ ತಮ್ಮಲ್ಲಿ ತಾವೇ ಅಂದ್ಕೊಳ್ತಾರೆ. ಚಂದೂರಯ್ಯ ದೇವಸ್ಥಾನದ ಒಳಗಡೆ ಹೋಗಿ ಸ್ವಸ್ಥಾನದಲ್ಲಿ ಮಂಡಿಸ್ತಾನೆ. ಇದೇ ಶಾಸ್ತ್ರಿ ಮತ್ತೆ ಅವನ ಹಿಂದೆನೆ ಬಂದು ಮೌನವಾಗಿ ಅವನ ಪಕ್ಕ ಕೂತ್ಕೊಂತಾನೆ. ಅವರಿಬ್ಬರನ್ನು ಬಿಟ್ಟು ಅಲ್ಲಿ ಬೇರೆ ಯಾರು ಜನನೂ ಇರೋದಿಲ್ಲ, ಪರಸ್ಪರ ಪರಿಚಯನೂ ಇರಲ್ಲ. ಆದರೆ ಯಾವತ್ತು ಒಬ್ರೊಬ್ಬರು ಮಾತು ಆಡಿಲ್ಲ, ನೋಡು ಇರೋದಿಲ್ವೇನೋ, ಇದೆಂಥ ವಿಚಿತ್ರ ಅಂತ ಶಾಸ್ತ್ರಿಗೆ ಅನ್ಸುತ್ತೆ. ಆಗ ಅವ್ರೇನು ಮಾಡ್ತಾರೆ, ಚಂದೂರಯ್ಯ ಇವನ ಕೈ ಈ ಶಾಸ್ತ್ರಿಗೆ ಒಂದು ಬಾಳೆಹಣ್ಣು ಕೊಟ್ಟಾಗ ಅವನು ಕೂಡ ಬಾಳೆಹಣ್ಣನ್ನು ನುಂಗುತ್ತಾನೆ. ಆನಂತರ ಚಂದೂರಯ್ಯನೇ ಹಾಲಿನ ಬಟ್ಲನ್ನು ಶಾಸ್ತ್ರಿಗಳ ಬಾಯಿಗೆ ಇಟ್ಟು ಕುಡೀರಿ ಅಂತ ಹೇಳ್ತಾನೆ. ಅದೆಲ್ಲನೂ ಸನ್ನೆ ಮುಖಾಂತರ. ತಾಯಿ ತನ್ನ ಮಗುವಿಗೆ ಅತಿ ಮುದ್ದಿನಿಂದ ಹಾಲು ಕುಡಿಸೋ ಹಾಗೆ ಈ ಶಾಸ್ತ್ರಿಗೆ ಚಂದೂರಯ್ಯ ಹಾಲು ಕುಡಿಸ್ತಾನೆ. ಶಾಸ್ತ್ರಿಗಳಿಗೆ ಹೊಟ್ಟೆ ತುಂಬಿದ ಮೇಲೆ ಆ ತೃಪ್ತಿ ಚಂದೂರಯ್ಯನ ಮುಖದಲ್ಲಿ ಕಾಣ್ತಾ ಇರುತ್ತೆ. ಶಾಸ್ತ್ರಿಗಳಿಗೆ ಒಂದು ರೀತಿಯ ಬೆರಗಾಗುತ್ತೆ, ಇದು ಏನಿದು ಅಂತ ಹೇಳ್ಬಿಟ್ಟು. ಆ ನಂತರ ಚಂದೂರಯ್ಯ ಅವರ ತಲೆಯನ್ನು ತನ್ನ ತೊಡೆ ಮೇಲೆ ಇಟ್ಕೊಂಡು ಮಲಗಿಸ್ಕೊಂತಾನೆ. ಮಕ್ಕಳನ್ನ ತಟ್ಟ ಹಾಗೆ ಅವರ ಬೆನ್ನಿನ ಮೇಲೆ ಮೃದುವಾಗಿ ತಟ್ಟುತ್ತಾ ಜೋಗುಳ ತೂಗುವಂತೆ ತೊಡೆಯನ್ನು ಕೂಡ ತೂಗಿಸ್ತಾ ಇರ್ತಾನೆ. ಸುಮಾರು ಹತ್ತಾರು ಹಾಸಿಗೆ ಮೇಲೆ ಮಲಗದ ಹಾಗೆ ಶಾಸ್ತ್ರಿಗೆ ಅನ್ಸುತ್ತೆ. ಮೆಲ್ಲಗೆ ಕಣ್ಣು ಜೋತ್ಕೊಂಬರುತ್ತೆ, ನಿದ್ದೆನೂ ಬರುತ್ತೆ. ಆ ನಂತರ ಚಂದೂರಯ್ಯ ಅವರ ತಲೆಯನ್ನ ಮೆಲ್ಲಗೆ ಕೆಳಗಿಟ್ಟು ತಾನು ಹೊದ್ಕೊಂಡಿದ್ದ ಬಿಳಿ ವಸ್ತ್ರವನ್ನ ಅವ್ರಿಗೆ ಹೊದಿಸ್ಬಿಡ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.